ಸರ್, ಇನ್ನೊಂದು, ಈ ಪಹಲ್ಗಾಮ್ ಅಟ್ಯಾಕ್ ನಂತರ ಆಪರೇಷನ್ ಸಿಂಧೂರ್ ಆಯಿತು. ಸೊ ಆದಂಥ ಭಾರತ ಕೂಡ ಒಂದು ರೀತಿ ಇಸ್ರೇಲ್ ಸ್ಥಿತಿ, ಅಂದರೆ ನೇಬರ್ ಅವರು ಟೆರರಿಸ್ಟ್ಗಳನ್ನ ಇಂಪೋರ್ಟ್ ಮಾಡ್ತಾನೆ ಇರ್ತಾರೆ. ಸೊ ಸ್ವಲ್ಪ ದಿನ ಕಾಮಾಗಿರ್ತಾರೆ, ಇನ್ನೊಂದಿಷ್ಟು ವರ್ಷಗಳು ಬಿಟ್ಟು ಮತ್ತೊಂದು ರೀತಿಯ ಅಟ್ಯಾಕ್ ಮಾಡ್ತಾರೆ.
ಹೌದು
ಸೊ ಈ ಥರದಂಥ ಹಿಸ್ಟ್ರಿನೇ ಇದೆ ಅದಕ್ಕೆ. ಮೊನ್ನೆ ಪಹಲ್ಗಾಮ್ ಕೂಡ ಅದಕ್ಕೆ ತಾಜಾ ಉದಾಹರಣೆ.
ಹೌದು ಹೌದು
ಈ ಸಾರಿ ನಾವು ತುಂಬ ಒಂದು ಡಿಸಿಸಿವ್ ಆಗಿ ನಾವೊಂದು ಅಟ್ಯಾಕ್ ಮಾಡಲೇಬೇಕು, ಒಂದು ಪಾಠ ಕಲಿಸಬೇಕು ಟೆರರಿಸ್ಟ್ಗಳಿಗೆ ಅಂತ ಒಂದಿಷ್ಟು ಟೆರರಿಸ್ಟ್ ಕ್ಯಾಂಪ್ಗಳನ್ನು ನಾವು ನಿರ್ನಾಮ ಮಾಡಿದ್ವಿ.
ಹ್ಞೂ
ಬಟ್ ಇದು ಅಂತ್ಯ ಅಲ್ಲ ಅಂತ ಎಲ್ಲರಿಗೂ ಗೊತ್ತು.
ಹೌದು,
ಒಂದು ಭಾವನೆ ಏನಿತ್ತು ಜನರಲ್ಲಿ ಅಂತಂದರೆ, ಈ ಬಾರಿ ನಾವು ನಿರ್ಣಾಯಕ ಹೋರಾಟ ಮಾಡಲೇಬೇಕಿತ್ತು, this was the right opportunity. ಹೇಗೆ ಇಸ್ರೇಲ್ಗೆ ಒಂದು ರೈಟ್ ಆಪರ್ಚುನಿಟಿ, ಈಗ ಆಲ್ರೆಡಿ ನಾನು ಪ್ಯಾಲೆಸ್ತೀನ್ ಮುಗಿಸಿದ್ದೀನಿ ಅಂತಿತ್ತಲ್ಲ, ಭಾರತಕ್ಕೂ ಅದೊಂದು ಸುವರ್ಣ ಅವಕಾಶ ಇತ್ತು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಞೂ
ಆ ಅವಕಾಶ ಭಾರತ ಕಳ್ಕೊಂತು ಅಂತ ತುಂಬ ಎಕ್ಸ್ಪರ್ಟ್ಗಳು ಮಾತಾಡಿದರು, ಸಾಮಾನ್ಯ ಜನರು ಮಾತಾಡಿದರು.
ಹ್ಞೂ ಹೌದೌದು ಹೌದು.
ನಿಮ್ಮ
ಇದರಲ್ಲಿ ಒಂದು ತಿಳ್ಕೊಳ್ಳಿ, ಏನಂದರೆ ನೀವು ಕಾನ್ಫ್ಲಿಕ್ಟ್ ಇದನ್ನು ಶುರು ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಅದು ಶುರು ಮಾಡೋದಕ್ಕಿಂತ ಅದನ್ನು ನಿಲ್ಲಿಸೋದು ಬಹಳ ಇಂಪಾರ್ಟೆಂಟು.
ನಿಲ್ಸ್
ಯಾವಾಗ ನಿಲ್ಲಿಸಬೇಕು ಅಂತ ಯಾಕೆ ಗೊತ್ತಾ? ಇವಾಗ ನಾವು ತೋರಿಸ್ಕೊಟ್ಟಿದ್ದೇನು, ಇವಾಗ ಮೊದಲೆಲ್ಲ ಏನಿತ್ತು ಅಂತ ಅಂದರೆ ನಾವು ಹೋಗಿ ಅಟ್ಯಾಕ್ ಮಾಡ್ತೀವಿ, ಅಲ್ಲಿ ಕಿಲ್ ಮಾಡ್ತೀವಿ, ಆಮೇಲೆ ಇವ್ರೇನು ಮಾಡ್ತಾರೆ, ಒಂದೆರಡು ಮಾತಾಡ್ತಾರೆ, ಆಮೇಲೆ ಸುಮ್ಮನಾಗ್ಬಿಡ್ತಾರೆ, ಯಾಕೆಂದರೆ ನಮ್ಮ ಹತ್ರ ಅಟಾಮಿಕ್ ಬಾಂಬ್ ಇದೆ, ಓಕೆ, ಏನು ಮಾಡೋಕ್ಕೆ ಸಾಧ್ಯ ಇವರು ಅನ್ನೋ ಥರ ಇತ್ತು.
ಹಾಂ,
ನಾವು ಇದರಲ್ಲಿ ಪುಲ್ವಾಮಾ ಆದಮೇಲೆ ಅಲ್ಲಿ ಹೋಗಿ ಕ್ಲೀನಾಗಿ ಊರಿನಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ವಿ.
ಹೌದು
ಅದಾದಮೇಲೆ ಬಾಲಕೋಟ್ ಆದಮೇಲೆ ಭಾರತ ಹೋಗಿ ಅಲ್ಲಿ ಅವ್ರಿಗೆ ಇದರಲ್ಲಿ ಬಾಲಾಕೋಟ್ನಲ್ಲಿ ಇದು ಮಾಡ್ತು, ಟೆರರಿಸ್ಟ್ ಇದಕ್ಕೆ ಹಾಕ್ ಮಾಡ್ತು.
ಹೌದು
ಅದೆಲ್ಲ ಆದರೆ ಅದು ಒಂದು ಇನ್ಸಿಡೆಂಟು ಒಂದು ನಾವು ಮಾಡ್ತೀವಪ್ಪ ಅಂತ ತೋರಿಸ್ಬಿಟ್ಬಿಟ್ಟಿದ್ವಿ.
ಹೌದು
ಬಟ್ ಈ ಸತಿ ಏನು ಅಂದರೆ ಒಂದು ನೀತಿನೇ ಬದಲಾಯಿತು. ನೀತಿ ಬದಲಾಗಿದ್ದೇನು ಅಂದರೆ, ನಿಮ್ಮಿಂದ ಟೆರರಿಸ್ಟು ನಮ್ಮಲ್ಲಿ ಬಂದು ಇಲ್ಲಿ ಬಂದು ಏನಾದ್ರು ನಮಗೆ ತೊಂದರೆ ಕೊಟ್ಟರೆ ನಾವು ಅದನ್ನು ವಾರ್ ಅಂತ ಕನ್ಸಿಡರ್ ಮಾಡ್ತೀವಿ, ನಾವು ಆ್ಯಕ್ಷನ್ ತೊಗೋತೀವಿ ಅಂತ. ಈ ಸತಿನೂ ಆಪರೇಷನ್ ಸಿಂಧೂರ್ ಮಾಡಿದಾಗ ಫಸ್ಟ್ ಡೇ ನಾವು ಮಾಡಿದ್ದೇನು, ಭಾರತ ಮಾಡಿದ್ದೇನು, ಓನ್ಲಿ ಟೆರರಿಸ್ಟ್ ಹೈಡೌಟ್ಸ್ ಎಲ್ಲಿತ್ತು, ಟೆರರಿಸ್ಟ್ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಎಲ್ಲಿತ್ತು, ಅಲ್ಲಿಗೆ ಮಾತ್ರ ಅಟ್ಯಾಕ್ ಮಾಡಿದ್ರು.
ಹೌದಾ,
ಅವರು ಪಾಕಿಸ್ತಾನದ ಮಿಲಿಟ್ರಿ ಆಗಲಿ ಅಥವಾ ಪಾಕಿಸ್ತಾನದ ಏರ್ ಬೇಸಸ್ಸು ಅಥವಾ ಆ ಥರ ಏನೂ ಟಚ್ ಮಾಡೋಕ್ಕೆ ಹೋಗಲಿಲ್ಲ.
ಚೆನ್ನಾಗಿ
ಆದರೆ ಅವರು, ನಾವು ಹೇಳಿದ್ವಿ ನೋಡಪ್ಪ ನೀವು ಟೆರರ್ ಮಾಡ್ತಾಯಿದ್ದೀವಿ, ಅದನ್ನು ಮಾತ್ರ ನಾವು ಮಾಡಿಬಿಡ್ತೀವಿ ಅಂತ. ಬಟ್ ಅವರು ಅದಿಲ್ಲ, ನಾವು ತೋರಿಸ್ತೀವಿ ಅಂತ ಬಂದರು. ಆ 2 ದಿವಸದಲ್ಲಿ ಗೊತ್ತಾಯಿತು, ಅವರು ಏರ್ ಬೇಸಸ್ಸಿಂದ ಹಿಡಿದು ಏರ್ಕ್ರಾಫ್ಟಿಂದ ಹಿಡಿದು ಎಲ್ಲ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಮುಗೀತು. ಸೊ ಅವರು DGMO through ಅವರು ಬಂದು ನಮಗೆ ಸಾಕಪ್ಪ ಇದು ಇನ್ನು ಮಾಡಲ್ಲ ಅಂತ.
ಸರೆಂಡರ್
ಇದರಿಂದ ಏನಾಯಿತು ಅಂದರೆ, ನೋಡಿ, ಒಂದಂತೂ ನಿಜ, ಈ ಟೆರರಿಸ್ಟ್ ಅಟ್ಯಾಕ್ ನಿಲ್ಲುತ್ತೆ ಇದರಿಂದ ಅಂತ ಯಾರೂ ಹೇಳೋಕ್ಕಾಗಲ್ಲ, ಇಲ್ಲೂ ಹೇಳೋಕ್ಕಾಗಲ್ಲ, ಬೇರೆ ಕಡೆನೂ ಹೇಳೋಕ್ಕಾಗಲ್ಲ, ಈವನ್ ಅಮೆರಿಕಾದಲ್ಲಿ ಕೂಡ ಹೇಳೋಕ್ಕಾಗಲ್ಲ.
ಎಲ್ಲ ಹೌದು ಹೌದು ಹೌದು.
ಒಂದೇನು ಅಂದರೆ, ಇವಾಗ ಪಾಕಿಸ್ತಾನಕ್ಕೆ ಒಂದು ಗೊತ್ತಾಗಿರೋದು, ನಾವೇನಾದರೂ ಈ ಥರ ಮಾಡಿದ್ರೆ ಡಿಸ್ಪ್ರೊಪೋರ್ಷನೇಟ್, ಪ್ರಪೋರ್ಷನೇಟ್ ಅಲ್ಲ, ಡಿಸ್ಪ್ರೊಪೋರ್ಷನೇಟ್ ಆಗಿ ನಮಗೆ ತೊಂದರೆ ಆಗುತ್ತೆ ಅಂತ.
ಇವ್ರು ಸುಮ್ಮನೆ ಬಿಡಲ್ಲ, ಇವ್ರು ಸುಮ್ಮನೆ ಬಿಡಲ್ಲ ನಮ್ಮನ್ನು.
ಆದ್ದರಿಂದ ಅವರು ಕಂಟ್ರೋಲ್ ಮಾಡಿ ಮಾಡಬೇಕು. ನಾವೇನು ಅದನ್ನು ಎಲಿಮಿನೇಟ್ ಮಾಡ್ತೀವಿ ಅಂತ ಪೂರ್ತ ಆಗದೇ ಇರ್ಬೋದು, ಏನಂದರೆ ಅಟ್ಲೀಸ್ಟ್ ಅವ್ರಿಗೆ ಇವಾಗ ಭಯ ಇರುತ್ತೆ, ನಾವೇನಾದ್ರು ಮಾಡೋಕ್ಕೋದ್ರೆ ಇನ್ನೂ ತುಂಬ ತೊಂದರೆ ಆಗುತ್ತಪ್ಪ ಅಂತ. ಇನ್ನೊಂದು ಸತಿ ಈ ಸತಿ ಅಪ್ರಿಷಿಯೇಟ್ ಮಾಡಿದ್ದು ಅಂದರೆ ಅಲ್ಲಿ ಪೆಹಲ್ಗಾಮಲ್ಲಿ ಆದ ತಕ್ಷಣ ಎಷ್ಟು ದೇಶಗಳು ಭಾರತದ ನಿಲುವನ್ನು ಸಪೋರ್ಟ್ ಮಾಡ್ತವೆ.
ಹೌದು, ಸಪೋರ್ಟ್.
ಅರಬ್ ದೇಶಗಳಿಂದ ಆಗ್ಬೋದು, ರಷ್ಯಾಯಿಂದ ಆಗ್ಬೋದು, ಅಮೆರಿಕಾಯಿಂದ ಆಗ್ಬೋದು, ಎಲ್ಲರೂ ನಮಗೆ ಸಪೋರ್ಟ್ ಮಾಡ್ತು. ಆದ್ದರಿಂದ ಭಾರತ ಮಾಡ್ತಾ ಇರೋದು ಅಷ್ಟೇ. ಇನ್ನೊಂದು ಕ್ವಶನ್ ಕೇಳಿದ್ರಿ, ನಾವು ಇದು ಒಳ್ಳೆ ಚಾನ್ಸ್ ಇತ್ತು ಯಾತಕ್ಕೆ ಹೋಗ್ಬಿಟ್ಟು ಹೋಗಿ ಏನು ಮಾಡ್ತೀರಾ? ಪಾಕಿಸ್ತಾನ ಲಾಹೋರ್ ಆಕ್ಯುಪೈ ಮಾಡ್ತೀರಾ? ಇಲ್ಲ POK ಪೂರ್ತಿ ಆಕ್ಯುಪೈ ಮಾಡ್ತೀರಾ?
POK.
ಸಿ, ಅಲ್ಲಿ ಹೋಗಿ ಆಕ್ಯುಪೈ ಮಾಡೋದು ಒಂದು ವಿಷಯ, ಅಲ್ಲಿ ಇರೋದು ಪ್ಲಸ್ ಇಂಟರ್ನ್ಯಾಷನಲ್ ಸಪೋರ್ಟ್ ನಿಮಗೆ ಬೇಕು. ಓಕೆ,
ಮತ್ತು ಭಾರತ ಅಭಿವೃದ್ಧಿಶೀಲ ಹೊಂದುತ್ತಿರೋ ರಾಷ್ಟ್ರ ಬೇರೆ, ಯಾಕೆ
ಹಾಂ, ಒಂದು ಥರ. ಪ್ಲಸ್ ಇನ್ನೊಂದೇನು ಅಂದರೆ, ನೀವು ಒಂದು ಸತಿ ಕಾನ್ಫ್ಲಿಕ್ಟ್ ಶುರು ಆದಮೇಲೆ ಓಕೆ, ಒಬ್ಬರೇ ಸೋಲ್ ಬಿದಾಗಲ್ಲ.
ನಿಲ್ಲಿಸೋದು ನಮ್ಮ ಕೈಲೇ ಇರಲ್ಲ.
ಇವಾಗ ನಾವು ಆ ಕಡೆ ಅವರನ್ನು ನಾವು ಅಟ್ಯಾಕ್ ಮಾಡ್ತೀವಿ ಅಂತ ಇಟ್ಕೊಳ್ಳಿ. ಅಟ್ಯಾಕ್ ಮಾಡಿದಾಗ ಅವರು ಡೆಸ್ಪರೇಷನಲ್ಲಿ ಯಾವುದೋ ಒಂದು ಮಿಸೈಲು ಏನೋ ನಮ್ಮ ಜನಗಳು ಇರುವಂಥ ಜನರು ಬಿಡಿದ ಜಾಗದಲ್ಲೋ ಇನ್ನೆಲ್ಲೋ ಬಿತ್ತು, ಅಥವಾ ಯಾವುದೋ ಇಂಡಸ್ಟ್ರಿ ಸೆಕ್ಟರ್ಲಿ ಅಂದರೆ ಒಂದು ಅದರ ಜೊತೆಗೆ ನಮಗೆ ಡ್ಯಾಮೇಜ್ ಆಗೋದು ಅವ್ರಿಗಿಂತ ತುಂಬ ಕಡಿಮೆ ಆಗ್ಬೋದು, ಬಟ್ ಡ್ಯಾಮೇಜ್ ಅಂತೂ ಆಗುತ್ತೆ ಒಂದು. ಎರಡನೇದೇನು ಅಂದರೆ, ಇಲ್ಲೇನೋ ಆಗ್ತಾಯಿದೆಪ್ಪ ಈ ಥರ ಡೇಂಜರಸ್ ಪ್ಲೇಸ್ ಅಂದರೆ ಇನ್ವೆಸ್ಟ್ಮೆಂಟ್ ಕಡಿಮೆ ಆಗುತ್ತೆ.
ಹೌದೌದು
ಓಕೆ, ಪ್ಲಸ್ ನಿಮ್ಮ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಕಡಿಮೆ ಆಗುತ್ತೆ.
ಹೌದು,
ನಮ್ಮ ಈಗ ಭಾರತ ದೇಶ ಇವಾಗ ಪ್ರಪಂಚದಲ್ಲಿ 4ನೇ ಎಕನಾಮಿಕಲಿ ಪ್ರಬಲಯುತ ದೇಶ.
ಕಂಪ್ಲೀಟ್ ಎಕಾನಮಿನೇ ಡಿಸ್ಟ್ರಾಯ್ ಆಗುತ್ತೆ.
ಪ್ಲಸ್ ಲಾರ್ಜ್ ಎಕಾನಮಿನಲ್ಲಿ ಭಾರತ ಬಹಳ ಬೇಗ ಡೆವಲಪ್ ಆಗ್ತಾ ಇದೆ. ಇಷ್ಟೆಲ್ಲ ನಡೀತಾ ಇರುವಾಗ ನಾವು ಅಲ್ಲಿ ಮುಂದೆ ಹೋಗಿ ಆಕ್ಯುಪೈ ಮಾಡಿ ಅಚೀವ್ ಮಾಡೋವಂಥದ್ದು ಏನೂ ಇರಲಿಲ್ಲ.
ಆ ಕಾರಣ ಒಂದು ನಿರ್ಧಾರ.
ನಮ್ಮ ಇದ್ರ ಕೇಳೋದಾದರೆ ಅವರಿಗೆ ಪಾಠ ಕಲಿಸ್ಬೇಕಾಗಿತ್ತು, ಪಾಠ ಕಲಿಸಿದ್ದೀವಿ. ಎಲ್ಲಿ ನಿಲ್ಲಿಸಬೇಕು ನಿಲ್ಲಿಸಿದ್ದಾರೆ ಗೌರ್ಮೆಂಟು. ಇವಾಗ ಏನು ಅಂದರೆ ನಾವು ಡೆವಲಪ್ ಆಗಿ ಇನ್ನೂ ಪವರ್ಫುಲ್ ಆಗೋದಕ್ಕೆ ಆ ದೃಷ್ಟಿಯಿಂದ ನಾವು ನೋಡಬೇಕು.